ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಲ್ಲ, ನಿಮ್ದು ಸಪ್ರೇಟ್ ಇರ್ಬೇಕು ಹೌದಲ್ಲ? ಊಟದ ವ್ಯವಸ್ಥೆ ಸಪ್ರೇಟ್ ಇರ್ಬೇಕಿಲ್ಲ ಹಾಲ್, ಹೌದಲ್ಲ? ಮತ್ತೆ
ಇದು ಬಾಲಕಿಯರ ವಸತಿ ನೀರು, ಇದು ನಿಲಯ.
ಇಲ್ಲ,
ಈ ಕಸ ಬಾತ್ರೂಮ್ ಅಂತೂ ಯೂಸೇ ಮಾಡಿಲ್ಲ ಸರ್. ಇದೆಲ್ಲ ಬಾರಿಗೆ ನೋಡ್ರಿ ಎಲ್ಲಿ ಇಟ್ಟಾರ. ವ್ಯವಸ್ಥೆ ಸ್ವಚ್ಛತೆನೇ ಇಲ್ಲ.
ಇದಕ್ಕೆ ನೀರಿಲ್ಲ, ನೀರಿಲ್ಲ.
ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಏನ್ರಿ
ಇಂಥ ಸಣ್ಣ ರೂಮ್ನಲ್ಲಿ 14 ಮಕ್ಕಳು ಮಲಿಕಬೇಕು.
14
ಗಾಳಿ ಇಲ್ಲ, ಗಾಳಿ ಇಲ್ಲ, ಅದಕ್ಕಂತೂ
ಗಾಳಿ ಇಲ್ಲ, ಆಮೇಲೆ ಫ್ಯಾನ್ ಇಲ್ಲ, ಫ್ಯಾನ್ ಉಪಯೋಗ ಇಲ್ಲ. ಫ್ಯಾನ್ ಹಾಕ ಸರ್ ನೋಡ, ಫ್ಯಾನ್ ಏನೂ ಇಲ್ಲ. ದಲಿತ ಐತೆ, ಯಾವುದೇ ಅಸ್ತವ್ಯಸ್ತ ಐತೆ ಇಲ್ಲಿ.
ಲೈಟು.
ಸರಿಯಾಗಿ ಸಮರ್ಪಕವಾಗಿ ವಿದ್ಯಾರ್ಥಿಗಳಿಗೆ ಓದೋದಕ್ಕೂ ಆಗಂಗಿಲ್ಲ,
ವೆಂಟಿಲೇಷನ್ ಇಲ್ಲ.
ದಲಿತರಷ್ಟು ವಿದ್ಯಾರ್ಥಿಗಳಂದ್ರೆ ಕೀಳು ಮಟ್ಟಾಗಿ ನೋಡಕತ್ತಿದ್ದೀರಾ?
ಹಾಗಾಗಿ
ಜಿಲ್ಲಾ ಉಸ್ತುವಾರಿ ಇದು ಗಮನಿಸ್ಬೇಕಿದ್ರನ್ನ.
ಈ ಹುಡುಗ್ರಿಗೆ ಸರ್ಕಾರದಿಂದ ಬಂದಿರಂತ ಶೂಗಳು ನೋಡಿದ್ರೆ ಇವೆಲ್ಲ ಬಾಕ್ಸ್ಗಳು ಹಿಂಗೆ ಇದಾವ. ಇವು ಯಾವ ಹುಡುಗರು ಹಂಚಿಲ್ಲ. ಅಲ್ಲಿದಾವ, ಅಲ್ಲಿದಾವ, ಅಲ್ಲಿ ಹಿಂದ್ಗಡೆ ಇದಾವ. ಇವೆಲ್ಲ ಕಿಟ್ಗಳು. ವರ್ಷಕ್ಕೆ ಪ್ರತಿ ತಿಂಗಳ ಬರ್ಬೇಕಾದಂತ ಕಿಟ್ ಈಗ 4 ಸಲ ಕೊಟ್ಟಿರೋದು ಇದು ಒಂದು ವರ್ಷದಲ್ಲಿ. ಹುಡುಗಿಯರು ಬೇರೆ, ಹುಡುಗರು ಬೇರೆ. ಆಮೇಲೆ ಮೇಲೆ ಫೈಲ್ಗಳೆಲ್ಲ ಇದಾವೆ ನೋಡ್ರಿ, ಮೇಲೆ ತೆಗೀರಿ. ಮೇಲೆ ವಿದ್ಯಾರ್ಥಿಗಳ ಊಟದ ಹಾಲ್ ಇದೆ.
ಇಲ್ಲಿ ಯಾವುದೇ ಒಂದು ಫ್ಯಾನ್ ಇಲ್ಲ, ಅಸ್ತವ್ಯಸ್ತ ಐತಿ, ಇದಕ್ಕೆ ಯಾವುದೇ ರೀತಿ ಒಂದು ಇದಿಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ.
ಇದು
ಮೇಲೆ ಶೆಡ್, ಮೇಲೆ ಟಿನ್ ಶೆಡ್ ಐತ್ರಿ.
ಏನಿಲ್ಲ ಸರ್, ಇಲ್ಲ ನಂಗೆ.
ಇಲ್ಲಿ ನುಸಿ ಹುಳ ಬರಕತ್ತದ್ರಿ.
ಕಿಲ್ಲರಿಗೆ ಅಲ್ಲ ಸರ್ ರೀ,
ದಿನ ಬಂದು ನಿಮ್ಮ ಮಕ್ಕಳಂತಂದು ನೀವು ಅಡಿಗೆ ಮಾಡ್ರಿ.
ಸರ್, ನಮ್ಮ ಮಕ್ಕಳಿಂದ ನಾವು ಮಾಡಕತ್ತೀವಿ ಸರ್.
ಈ ಅಕ್ಕಿಯಾಗ ನುಸಿ ಹುಳ ಬಂತಂದ್ರ ಅದು ಬರ್ತಿರ್ತದ, ಅದೇನಾಗಂಗಿಲ್ಲ, ತೆಗೆದು ತೆಗೆದು ಹೋಗ್ ಕಟ್ತಿರಂತಲ್ಲ. ಈ ತರ ನೀವು ಮಾಡಕ್ ಹೋಗ್ಬಾರ್ರಿ, ದಲಿತ ನೋಡಕ್ ಹೋಗ್ಬಾರ್ರಿ ದಯಮಾಡಿ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಹಂಗೇನಿಲ್ಲ.
ಸೊಸೈಟಿ ಹಾಕಿದ್ರು.
ಅಲ್ಲ, ಬರ್ದು ಕೊಡ್ತಾರ
ಮತ್ತೆ
ಯಾವ್ದು?
ಎಷ್ಟು ಜನ ಇರೋದು ಇಲ್ಲಿ?
5 ಜನ ಇದಾರ, ಒಬ್ರು ನೈಟ್ ಮಾಡ್ಕೊಂಡ್ ಹೋಗ್ಯಾರ್ರಿ.
ಒಂದು ನಿಮಿಷ, ಇಲ್ಲಿ
ಇಲ್ಲಮ್ಮ,
7 ಜನ ಇದಾವ್ರಿ.
ನೀವು 7 ಜನ ಏನ್ ಮಾಡ್ತೀರಿ ನೀವು ಕೆಲಸ ಇಲ್ಲಿ?
ಹಂಗಲ್ಲ, ಅಲ್ಲಿ ಅಲ್ಲಲ್ಲ, ನಿಮಗ್ ಟೋಟಲ್
ನಾವ್ 5 ಜನ ಇಲ್ಲಿ ಇರ್ತೀರಿ, ಒಬ್ರು ನೈಟ್ ಮಾಡ್ಕೊಂಡ್ ಮನೆಗೆ ಹೋದ್ರೆ 4 ಜನ ಇಲ್ಲಿ ಇರ್ತೀರಿ.
ಇವಾಗ ನೀವು ಅಡಿಗೆ ರಾತ್ರಿ ಅಡಿಗೆ ಮುಂಜಾನೆ ಮಧ್ಯಾಹ್ನ ಮಾಡಿದ್ರೆ ಹೆಂಗ ಇವಾಗ?
ಅಲ್ಲಲ್ಲ, ಸಪ್ರೇಟ್ ಶಿವ.
ಇಲ್ಲ ಸರ್, ಇನ್ನ
ಅಲ್ರಿ ಇವತ್ತು
ಅಲ್ಲಿ ಮಾಡಿದ್ರಿ ಅಲ್ಲ, ಅಲ್ಲಿ ಮಾಡಿದ್ರಿ ಅಲ್ಲ ಅಲ್ಲಿ.
ಮಾಡಿಲ್ರಿ, ಇನ್ನ ಮಾಡಿಲ್ರಿ ಸರ್. ಇನ್ನ ರಾತ್ರಿ ಅಡಿಗೆ ಇನ್ನ ಮಾಡಿಲ್ಲ ಸರ್. ನಾವು ಮಧ್ಯಾಹ್ನ ಅಡಿಗೆನೇ ಮಾಡ್ತೀವಿ
ಇಲ್ಲಿ ಮಧ್ಯಾಹ್ನದ
ಸರ್, ಇವತ್ತು ಚಪಾತಿ ಇದ್ರ ಮತ್ತೆ ರಾತ್ರಿ ಅಡಿಗೆ ಮಾಡೋದಾಗಲ್ರಿ.
ಅಲ್ಲಮ್ಮ, ನೀವು ಮುಂಜಾನೆ ಮಧ್ಯಾಹ್ನದ ಮಧ್ಯಾಹ್ನ ಮಾಡ್ರಿ, ರಾತ್ರಿ ರಾತ್ರಿ ಮಾಡ್ರಿ.
ಇಷ್ಟೊತ್ತಾದ್ರೂ ಚಪಾತಿ ಆಗಲ್ಲ ಸರ್. ಆಯ್ತು ಸರ್, ಮಾಡ್ತೀವಿ.
ದಯಮಾಡಿ ದಲಿತ ವಿದ್ಯಾರ್ಥಿಗಳು.
ಒಂದ್ ಅರ್ಧ ತಾಸು, 15-20 ನಿಮಿಷ.
ಬರ್ತದೆ.
ಇಲ್ಲ, ಲೈಟ್ ವ್ಯವಸ್ಥೆನೇ ಇಲ್ಲ. ಇದು ಒಂದೇ ಲೈಟ್ ವ್ಯವಸ್ಥೆ ಇರೋದು. ಆ ಕಡೆ ಈ ಕಡೆ ಲೈಟ್ ವ್ಯವಸ್ಥೆನೇ ಇಲ್ಲ ಅದು.
ಒಂದೇ ನಿಮಿಷ ಮಾಡಿ. ಈ ಮಕ್ಕಳು ಶೌಚಾಲಯಗಳು ಇವೆಲ್ಲ, ಈ ಶೌಚಾಲಯಕ್ಕೆ ನಡೆದ ವ್ಯವಸ್ಥೆನೇ ಇಲ್ಲ. ಹೋದ ವರ್ಷ ಸಹಿತ ನಾವು ವಿಸಿಟ್ ಮಾಡಿದ್ವಿ, ಅವಾಗಲೂ ಇದೇ ಪರಿಸ್ಥಿತಿ ಇತ್ತು. ಆ ಪರಿಸ್ಥಿತಿ ನಿರಂತರವಾಗಿ ಮುಂದುವರೆದೈತೆ. ಇಲ್ಲಿ ಯಾವುದೇ ರೀತಿ ಮೂಲಭೂತ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿರೋ ಜವಾಬ್ದಾರಿ ಕಟ್ಟಡದ ಮಾಲೀಕರಿಗೆ ಐತೆ. ಆದ್ರೆ ಅವ್ರು ಇಲ್ಲಿವರೆಗೂ ಮಾಡಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ವಿಸಿಟ್ ಮಾಡಿಲ್ಲ. ಮಕ್ಕಳ ಅವಸ್ಥೆ.
ಇದು ಸ್ನಾನ ಮಾಡೋ ಜಾಗ ಇದು. ಹುಡುಗರು ಈ ವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ಇವರು ಮಕ್ಕಳನ್ನ ನೋಡ್ಕೊಳ್ತಾ ಇದಾರ ಅಂತ ಇಲ್ಲೇ ಗೊತ್ತಾಗ್ತದೆ ಇವ್ರದ್ದೆಲ್ಲ.
ಆಮೇಲೆ ಮಕ್ಕಳು ಯಾವುದು ಶೌಚಾಲಯನ ಬಳಸಲಾರ್ದೇ ಭಯದರ್ಶಿ ಬಯಲಿಗೆ ಹೋಗ್ತಾ ಇದ್ದಾರೆ. ಆ ಮಕ್ಕಳಲ್ಲಿ ನಾವು ಕೇಳಿದಾಗ ಹೇಳಿದ್ರು, ನಾವು ಶೌಚಾಲಯಕ್ಕೆ ಬಳಸ ಹೋಗಂಗಿಲ್ಲ, ಯಾಕಪ್ಪ ಅಂದ್ರೆ ನೀರಿನ ಸಮಸ್ಯೆ ಐತೆ ಅಲ್ಲಿ.
ನೀರ್ ಸಪ್ಲೈನೇ ಇಲ್ಲ.
ಆ ನೀರಿನ ಸಮಸ್ಯೆ ಸಲುವಾಗಿ ಮಕ್ಕಳು ಏನಾಯ್ತಪ್ಪ ಅಂದ್ರೆ ಹೊರಗಡೆ ಹೋಗ್ತಾ ಇದ್ದಾರೆ. ಬಯಲು ಪ್ರದೇಶ ಐತಿ ಇಲ್ಲೆಲ್ಲ, ಆ ಬಯಲು ಪ್ರದೇಶದಾಗ ಶೌಚಾಲಯಗಳು ಮುಗಿಸ್ಕೊಂತಾರೆ. ಬಯಲು ಪ್ರದೇಶ ಈ ಕಡೆಗೆ ಹೋಗ್ತಾರೆ ಮಕ್ಕಳು.
ಯುವ ಮೋರ್ಚಾ ಅಧ್ಯಕ್ಷರು ನಾವು. ನಾವೀಗ ಸದ್ಯ ಎಲ್ಲಿದ್ದೀವಿ ಅಂತಂದ್ರೆ BR Ambedkar ವಸತಿ ಶಾಲೆ, ಹಿರೇಕೊಟ್ನೇಕಲ್. ಇದು ಇರೋದು ಮಾನ್ವಿ ನಗರದಲ್ಲೇ ಇದೆ. ಇದರ ಮೂಲಭೂತ ಸೌಕರ್ಯಗಳು ಏನೇನಿದಾವೆ ಏನೇನಿಲ್ಲ ಅಂತೇಳಿ ಪರಿಶೀಲನೆ ಮಾಡೋಣ ಅಂತೇಳಿ ಬಂದಿದ್ವಿ ನಾವು. ಆ್ಯಕ್ಚುಲಿ ಇದಕ್ಕಿಂತ ಮುಂಚೆನೇ ಒಂದೂವರೆ ವರ್ಷದಕ್ಕೆ ಮುಂಚೆ ಬಂದು ಪರಿಶೀಲನೆ ಮಾಡಿ ಏನೇನು ವ್ಯವಸ್ಥೆಗಳಿದಾವೆ, ಏನೇನು ವ್ಯವಸ್ಥೆಗಳು ಆಗಬೇಕು, ಇದೆಲ್ಲ ರೀತಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಏನೇನು ಆಗ್ಬೇಕಂತ ಒಂದ್ಸಲಿ ಬಂದು ವಿಚಾರಿಸಿ ಎಲ್ಲ ಹೇಳಿ ಹೋಗಿತ್ತು. ಈಗ ಬಂದು ಪರಿಶೀಲನೆ ಮಾಡಿದರೆ ಆಗಿದ್ದಕ್ಕಿಂತ ಈಗ ದುಸ್ಥಿತಿ ಇನ್ನೂ ಹದಗೆಟ್ಟಿದೆ. ಇಲ್ಲಿ ಮಕ್ಕಳಿಗೆ ಸರಿಯಾದ ಶೌಚಾಲಯಗಳಿಲ್ಲ, ಊಟದಲ್ಲಿ ಹುಳಗಳು ಬರ್ತಾ ಇದ್ದಾವೆ, ಅವು ತಿನ್ನೋಕ್ಕೂ ಆಗ್ತಾ ಇಲ್ಲ ಅವು ಪಾಪ ಹುಡುಗರಿಗೆ. ಅದೇನೋ ಬೇಡದೇ ಇರೋಂಥ ಮಕ್ಕಳನ್ನ ಇಲ್ಲೇನೋ ಬಿಟ್ಟೋಗಿದ್ದಾರೆ, ಅವ್ರು ಆ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಅವರು. ಈ ಸೌಲಭ್ಯಗಳೆಲ್ಲ ಈಗ ಶಿಕ್ಷಕರಾಗಲಿ ಆಮೇಲೆ ವಾರ್ಡನ್ಗಳಾಗಲಿ ಸರಿಯಾದ ವ್ಯವಸ್ಥೆಗಳನ್ನ ಇಲ್ಲಿ ನಿರ್ವಹಣೆ ಮಾಡ್ತಾ ಇಲ್ಲ. ಹೀಗಾಗಿ ನಾವೆಲ್ಲ ಶಿಕ್ಷಣಾಧಿಕಾರಿಗಳೇ ಆಗಲಿ, ಮಂತ್ರಿಗಳಿಗೆ, ಸಚಿವರಿಗೆ ಈ ಕೋರೋದಿಷ್ಟೇ, ಇವೆಲ್ಲ ಅವ್ಯವಸ್ಥೆಗಳನ್ನ ಸುಧಾರಿಸ್ಬೇಕಂತ ಹೇಳಿ.
ನಾನು ಜೆ ಸುಧಾಕರ್, ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಮಂಡಲದ ಮಾಜಿ ಅಧ್ಯಕ್ಷ. ನಾವು 2024ರಲ್ಲಿ ಜುಲೈ ತಿಂಗಳ 17ನೇ ತಾರೀಕು ಇಲ್ಲಿ ಭೇಟಿ ಕೊಟ್ಟಿದ್ವಿ. ಸಾಕಷ್ಟು ಜನ ಪಾಲಕರ ದೂರುಗಳು, ಸಮಸ್ಯೆಗಳು ಹೇಳಿದಾಗ ನಾವು ಇಲ್ಲಿ ಭೇಟಿ ಕೊಟ್ಟಾಗ ಇಲ್ಲಿ ಒಂಥರ ಅರಣ್ಯ ಪ್ರದೇಶ, ಒಂದು ಕೊಳಚೆ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ವಾಸ ಮಾಡ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂತು. ನಾವು ಅವತ್ತಿನ ಪ್ರಿನ್ಸಿಪಾಲ್ರಾದ ಸಿದ್ದರಾಮೇಶ್ ಅವರಿಗೆ ಅದ್ರ ಬಗ್ಗೆ ಎಚ್ಚರಿಕೆ ಕೊಟ್ಟು ವಿದ್ಯಾರ್ಥಿಗಳಿಗೆ ಸರಿಯಾದ ಊಟ, ಸರಿಯಾದ ಮಲಗುವ ವ್ಯವಸ್ಥೆ, ಸರಿಯಾದ ವಿದ್ಯಾಭ್ಯಾಸಕ್ಕೆ ಲೈಟ್, ದೀಪಗಳ ವ್ಯವಸ್ಥೆ ಮಾಡಬೇಕಂತೇಳಿ ನಾವು ಅವರಿಗೆ ಮಾತಾಡಿ ಹೋದಾಗ ಅವರು ಕನಿಷ್ಠ ಸೌಲಭ್ಯಗಳು ಇವತ್ತಿಗೆ 1.5 ವರ್ಷದ ನಂತರ ಮತ್ತೆ ನಾವೇ ಇಲ್ಲಿ ಭೇಟಿ ಕೊಟ್ಟಾಗ ಅದೇ ಸ್ಥಿತಿ ಯಥಾಸ್ಥಿತಿ ಮುಂದುವರೆದು ಪ್ರಾಂಶುಪಾಲರು ಮಾತ್ರ ಬದಲಾವಣೆ ಆಗಿದ್ದಾರೆ. ಇಲ್ಲಿರ್ತಕ್ಕಂಥ ವಾರ್ಡನ್ ಅಂಬಣ್ಣನಾಥ ಒಬ್ಬ ಏನೋ ದೊಡ್ಡ ಅಧಿಕಾರಿ ಎಂಬಂತೆ ಡಿಕ್ಟೇಟರ್ಶಿಪ್, ಹಿಟ್ಲರ್ನಂತೆ ವರ್ತನೆ ಮಾಡ್ತಾನೆ. ಅದು ಯಾವುದು ಕೂಡ ಕಾಯಿಪಲ್ಯಗಳು ಸರಿಯಾಗಿಲ್ಲ, ಯಾವುದು ಅಡುಗೆಗಳು ಸರಿಯಾಗಿಲ್ಲ, ಯಾವುದೇ ಒಂದು ವ್ಯವಸ್ಥೆ ಕೂಡ ಇಲ್ಲಿ ವಿದ್ಯಾರ್ಥಿಗಳಿಗೆ ಬೆಳಗಿನ ಶೌಚಾಲಯ ವ್ಯವಸ್ಥೆಯಿಂದ ಹಿಡಿದು ಸ್ನಾನಗೃಹಗಳಿಂದ ಹಿಡಿದು ಯಾವುದೇ ರೀತಿಯ ಕುಡಿ ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ಸರಿಯಾಗಿಲ್ಲ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಂದಿನ ವರದಿ ಕೂಡ ನಾವು ಸಲ್ಲಿಸಿದ್ವಿ. ಈಗಿನ ಜಿಲ್ಲಾಧಿಕಾರಿಗಳೇ ಅವತ್ತು ಕೂಡ ಜಿಲ್ಲಾಧಿಕಾರಿಗಳಾಗಿದ್ದರು. ನಂತರ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಿಗೂ ಕೂಡ ನಾವು ಮನವಿ ಪತ್ರಗಳು ಕೊಟ್ಟಿವಿ ಸಾಕಷ್ಟು. ನಂತರ ನಾವು ರಾಜ್ಯದ ಕ್ರೈಸ್ ಸಂಸ್ಥೆಯ ಮುಖ್ಯಸ್ಥರಿಗೂ ಕೂಡ ನಾವು ಒಂದು ವರದಿಯನ್ನು ಕೊಟ್ಟು ಈ ಒಂದು ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಮನವಿ ಕೂಡ ಮಾಡ್ಕೊಂಡಿದ್ದೀವಿ ನಾವೆಲ್ಲರೂ ಕೂಡ ಕೂಡಿ. ಆದರೂ ಕೂಡ ಒಂದು ವರ್ಷ ಕಳೆದ ನಂತರ ಕೂಡ, ಒಂದು ವರ್ಷದ ನಂತರ ಕೂಡ ಯಾವುದೇ ಸಮಸ್ಯೆ ಇತ್ಯರ್ಥ ಆಗಿಲ್ಲ. ವಿದ್ಯಾರ್ಥಿಗಳಿಗೆ ಯಾವುದೇ ಗುಣಮಟ್ಟದ ಒಂದು ವಿದ್ಯಾಭ್ಯಾಸ ಆಗಲಿ, ಗುಣಮಟ್ಟದ ಒಂದು ಊಟ ಆಗಲಿ, ಗುಣಮಟ್ಟದ ವಿದ್ಯಾಭ್ಯಾಸಕ್ಕೆ ಒಂದು ದೀಪಗಳ ವ್ಯವಸ್ಥೆ ಆಗಲಿ, ಬೆಡ್ಗಳು, ಮಂಚಗಳಿಲ್ಲ, ಟೇಬಲ್ಗಳಿಲ್ಲ, ಕುರ್ಚಿಗಳಿಲ್ಲ, ಡೆಸ್ಕ್ಗಳಿಲ್ಲ ಕ್ಲಾಸ್ ರೂಮ್ನಲ್ಲಿ. ಎಲ್ಲವೂ ಕೂಡ ವಿದ್ಯಾರ್ಥಿಗಳು ಒಂದೇ ರೂಮ್ನಲ್ಲಿ ಮಲಗಬೇಕು, ಅದೇ ರೂಮ್ನಲ್ಲಿ ಪಾಠ ಕೇಳಬೇಕು, ಅದೇ ರೂಮ್ನಲ್ಲಿ ಊಟ ಮಾಡಬೇಕು. ತಮ್ಮ ಟ್ರಂಕ್ಗಳು, ಬಟ್ಟೆಗಳು ಎಲ್ಲವೂ ಕೂಡ ಅಲ್ಲೇ ಇಟ್ಕೊಂಡು ಮಾಡಬೇಕು ಅವರೆಲ್ಲ ವಿದ್ಯಾಭ್ಯಾಸ. ಆ ರೀತಿಯ ವಾತಾವರಣದಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಇರ್ತಕ್ಕಂಥ ಸುಮಾರು 240 ಜನ ವಿದ್ಯಾರ್ಥಿಗಳು ಯಾವ ರೀತಿ ವಿದ್ಯಾಭ್ಯಾಸ ಮಾಡ್ಬೋದು ಅಂತ ನಾವೆಲ್ಲರೂ ಕೂಡ ಊಹೆ ಮಾಡ್ಕೋಬೇಕಂತೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ಜಿಲ್ಲಾಧಿಕಾರಿಗಳು ಜಿಲ್ಲಾ ಉತ್ಸವ ಮಾಡೋದು ಬಿಟ್ಟು ದಯವಿಟ್ಟು ಅವರು ನಾವು ಕೊಟ್ಟಂಥ ಮನವಿಗಳನ್ನು ಪರಿಗಣಿಸಿ ಒಂದು ಅಲ್ಲಿ ಒಂದು AC ರೂಮ್ನಲ್ಲಿ ಕುಂದ್ರದು ಬಿಟ್ಟು ಹೊರಗಡೆ ಬಂದು ಇಂಥ ಒಂದು ವಸತಿ ನಿಲಯಗಳಿಗೆ ಭೇಟಿ ಕೊಟ್ಟು ಒಂದು ವಿದ್ಯಾರ್ಥಿಗಳು ಭವಿಷ್ಯದ ಒಂದು ನಾಗರಿಕರನ್ನು ರೂಪಿಸುವಂಥ ಒಂದು ಈ ವಸತಿ ನಿಲಯಗಳಿಗೆ ಭೇಟಿ ಕೊಡಬೇಕಂತೇಳಿ ನಾನು ಅವರಿಗೆ ಮನವಿ ಮಾಡ್ತೀನಿ ನಾನು. ಯಾಕಂದರೆ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳನ್ನ ಇಟ್ಕೊಂಡು ಉತ್ಸವ ಮಾಡಿದರೆ ಇದೇನು ಅಭಿವೃದ್ಧಿ ಆಗೋದಿಲ್ಲ. ಮಾನ್ವಿ ಅನ್ನೋದೊಂದು ಕೊಳಚೆ ಪ್ರದೇಶ ಆಗ್ಯದ, ಈ ಒಂದು ವಸತಿ ಶಾಲೆ ಅನ್ನೋದು ಒಂದು ಕೊಳಚೆ ಪ್ರದೇಶ ಆಗ್ಯದ. ಈಗಾಗಲೇ ಸಾಕಷ್ಟು ನಾವು ಫೋಟೋಗಳು, ಛಾಯಾಗ್ರಹ ಚಿತ್ರಗಳನ್ನು ನಾವು ತೆಗೆದಿದ್ದೀವಿ, ವಿದ್ಯಾರ್ಥಿಗಳ ಜೊತೆ ಮಾತಾಡಿದ್ದೀವಿ. ಯಾವುದೇ ರೀತಿಯ ವ್ಯವಸ್ಥೆಗಳು ಕೂಡ ಇಲ್ಲ. ಇವತ್ತಿನ ವ್ಯವಸ್ಥೆ ಈ ಶಾಲೆಯಲ್ಲಿ ಏನಿದೆ ಅಂದರೆ ಒಂದು ಭ್ರಷ್ಟಾಚಾರ ಅನ್ನೋದಕ್ಕಿಂತಲೂ ಕೂಡ ದರೋಡೆ ಅನ್ನೋದಂತ ನಾವು ಹೇಳ್ಬೋದು. ಇವತ್ತಿನ ವ್ಯವಸ್ಥೆಯಲ್ಲಿ ಒಬ್ಬ ಕಳ್ಳ ಕಳ್ಳತನ ಮಾಡ್ತಾನೆ ಅಂದರೆ ಅವನು ಹೊಟ್ಟೆಪಾಡಿಗೆ ಮಾಡ್ತಾನೆ. ಅವನು ಯಾವುದು ಕೂಡ ಆಸ್ತಿ ಮಾಡಬೇಕು, ಸಾಹುಕಾರ ಆಗ್ಬೇಕಂತೇಳಿ ಅವ್ನು ಕಳ್ಳತನ ಮಾಡೋದಿಲ್ಲ ಅವನು. ಆದರೆ ದರೋಡೆಕೋರರು ಐಷಾರಾಮಿ ಜೀವನ ಮಾಡ್ಬೇಕಂತೇಳಿ ಮಾಡ್ತಾನೆ, ಅವನೇನು ಆಸ್ತಿ ಮಾಡ್ಬೇಕಂತಲ್ಲ. ಆದರೆ ಇಲ್ಲಿ ನಡೀತಕ್ಕಂಥದ್ದು ಆಸ್ತಿ ಮಾಡಬೇಕು, ಕೋಟ್ಯಾಧೀಶ್ವರ ಆಗ್ಬೇಕನ್ನೋ ಒಂದು ಮಟ್ಟದಲ್ಲಿ ಇಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಯಾವ ಅಧಿಕಾರಿಗಳು, ಯಾವ ರಾಜಕಾರಣಿಗಳು, ಯಾವ ವ್ಯಕ್ತಿಗಳು, ಯಾವ ಅಮಿಷ, ಯಾವ ಒತ್ತಡಗಳು ನಮಗಂತೂ ಗೊತ್ತಿಲ್ಲ. ಆದರೆ ಇಲ್ಲಿ ಬಲಿಪಶುಗಳಾಗೋದು ಮಾತ್ರ ನೇರವಾಗಿ ವಿದ್ಯಾರ್ಥಿಗಳು. ಇವತ್ತು ಸಾರಿನಲ್ಲಿ ನೋಡಿದಾಗ ಹುಳ ಕೂಡ ಕಂಡು ಬಂತು ನಮಗೆ. ಅಂಥ ಊಟ ವಿದ್ಯಾರ್ಥಿಗಳಿಗೆ ಇಲ್ಲಿ ಕೊಡ್ತಾರ. ತಮ್ಮ ಮನೆಯಲ್ಲಿ ತಮ್ಮ ಮನೆ ಮಕ್ಕಳಿಗೆ ತಮಗೆ ಇಂಥದೇ ವ್ಯವಸ್ಥೆ ಇದ್ದರೆ ಅವ್ರು ಏನು ಮಾಡ್ತಾರೆ ಅನ್ನೋದು ಕೂಡ ಅವರು ಯೋಚನೆ ಮಾಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಉತ್ಸವ ಕೆಲಸಗಳನ್ನು ಬಿಟ್ಟು ಕೂಡಲೇ ಬಂದು ಈ ಶಾಲೆಗಳಿಗೆ ಭೇಟಿ ಕೊಟ್ಟು ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ನಾನು ಅವ್ರನ್ನ ಆಗ್ರಹ ಪಡಿಸ್ತೀನಿ ನಾನು.
ವಿಶ್ವನಾಥ್ ಬಿ ನಂದ್ಯಾಳ್, ಭಾಜಪದ ಮಂಡಲ ಉಪಾಧ್ಯಕ್ಷರು. ಈ ದಿವಸ ನಾವು ಇಲ್ಲಿ ಡಾಕ್ಟರ್ BR Ambedkar ವಸತಿ ಶಾಲೆ ಎಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು ಮತ್ತು ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಕೊರತೆಗೆ ಸಂಬಂಧಿಸಿದಂತೆ ನಮಗೇನಾಯ್ತಪ್ಪ ಅಂದರೆ, ಇಲ್ಲಿ ಓದ್ತಕ್ಕಂಥ ಪಾಲಕರ ಮಕ್ಕಳ ಪೋಷಕರು ನಮಗೆ ಸಾಕಷ್ಟು ದೂರುಗಳು ಹೇಳಿದರು. ನಾವು ಹೋದ ವರ್ಷ ಸಹಿತ ಈ ಒಂದು ವಸತಿ ಶಾಲೆಗೆ ಭೇಟಿ ಕೊಟ್ಟಾಗ ಯಾವ ಪರಿಸ್ಥಿತಿ ಇತ್ತು ಅದೇ ಪರಿಸ್ಥಿತಿ ಇಲ್ಲಿದೆ. ಯಾವುದೇ ರೀತಿ ಗುಣಮಟ್ಟ ಇಲ್ಲ, ಮೂಲಭೂತ ಸೌಕರ್ಯಗಳು ಇಲ್ಲ. ಮುಖ್ಯವಾಗಿ ಮಕ್ಕಳಿಗೆ ಮೂಲಭೂತ ಸೌಕರ್ಯನೇ ಇಲ್ಲ ಇಲ್ಲಿ. ಕಾರಣ ಏನಪ್ಪ ಅಂದರೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೇ ಇಲ್ಲ ಮೂಲಭೂತವಾಗಿ. ಹೀಗಾಗಿ ಮಕ್ಕಳು ಶೌಚಾಲಯಕ್ಕೂ ನೀರಿನ ತೊಂದರೆ ಇದೆ. ಹಾಗಾಗಿ ಮಕ್ಕಳು ಏನೈತಪ್ಪ ಅಂದರೆ ಶೌಚಾಲಯಗಳು ಇದ್ದರೂ ಸಹಿತ ಇರಲಾರ್ದಂಥ ಪರಿಸ್ಥಿತಿಯಲ್ಲಿದೆ. ಮಕ್ಕಳು ಬಯಲು ಪ್ರದೇಶದಲ್ಲಿ ಹೋಗಿ ತಮ್ಮ ಒಂದು ಮೂಲಭೂತ ಸೌಕರ್ಯಗಳನ್ನು, ಮೂಲಭೂತ ಕಾರ್ಯಗಳನ್ನು ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮಹಿಳಾ ಏನಪ್ಪ ಅಂದರೆ ಬಾಲಕಿಯರು ಸಹ ಈ ಒಂದು ಹಾಸ್ಟೆಲ್ದಲ್ಲಿ ಅಂದಾಜು 100-150 ಸ್ಟೂಡೆಂಟ್ ಇರ್ಬೋದು. ಅವರಿಗೂ ಸಹ ಶೌಚಾಲಯದ ಕೊರತೆ, ನೀರಿನ ಕೊರತೆ, ಇನ್ನಿತರ ಕೊರತೆಗಳಿದ್ದಾವೆ. ಇಲ್ಲಿ ಯಾವುದೇ ರೀತಿ ಉತ್ತಮ ಗುಣಮಟ್ಟದಾಗಲಿ ಊಟದ ವ್ಯವಸ್ಥೆ ಇಲ್ಲ, ಅಸಮರ್ಪಕವಾಗಿ ವ್ಯವಸ್ಥೆ ಇದೆ. ಶಿಕ್ಷಣ ಅಂತೂ ಯಾವುದೂ ನೀವು ಕೇಳಬಾರ್ದು, ಆ ಒಂದು ಮಟ್ಟದಲ್ಲಿ ಶಿಕ್ಷಣ ವ್ಯವಸ್ಥೆ ಇದೆ. ಮಕ್ಕಳಿಗೆ ಯಾವ ರೀತಿ ದೊರೆಯಬೇಕು, ಸರ್ಕಾರ ದಲಿತ ಮಕ್ಕಳಿಗೆ ಡಾಕ್ಟರ್ BR Ambedkar ಹೆಸರಿನಲ್ಲಿ ಸಾಕಷ್ಟು ಅನುದಾನ ಕೊಟ್ಟು ಆ ಮಕ್ಕಳು ಇವತ್ತು ವಿದ್ಯಾವಂತರಾಗಿ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕೆಂಬ ಉದ್ದೇಶದಿಂದ ಸರ್ಕಾರ ಅನುದಾನ ಕೊಟ್ಟರೂ ಸಹಿತ, ದೇವರು ಕೊಟ್ಟರೂ ಸಹಿತ ಪೂಜಾರಿ ಕೊಡಲಾರ್ದಂಥ ಒಂದು ಪರಿಸ್ಥಿತಿ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಏನಾಗಿದೆಯಪ್ಪ ಅಂದರೆ, ಇದು ನಗರ ಘಟಕದಲ್ಲಿ ಇದೆ, ಮೂಲ ಸ್ಥಾನದಲ್ಲಿದೆ. ಆದರೂ ಸಹಿತ ಅಧಿಕಾರಿಗಳು ಬರ್ತಾರೋ ಇಲ್ಲೋ ಎಂಬ ಮಟ್ಟಿಗೆ ಇಲ್ಲಿ ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ಐತೆ. ಆಮೇಲೆ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳು ಯಾವುದೂ ಇಲ್ಲ. ಸರ್ಕಾರ ಏನೈತಪ್ಪ ಅಂದ್ರೆ ಸರ್ಕಾರದ ಹೆಸರಿನಲ್ಲಿ ಲೂಟಿ ಒಂದು ನಡೆದೈತಂತ ನೇರವಾಗಿ ಹೇಳ್ಬೋದು. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅಧಿಕಾರಿಗಳು ಕಾಟಾಚಾರಕ್ಕೆ ಬರ್ತಾ ಇದ್ದಾರೆ, ಕಾಟಾಚಾರಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ವಾರ್ಡನ್ಗೆ ಏನಾಗಿದೆಪ್ಪ ಅಂದರೆ ಎರಡೆರಡು ಹಾಸ್ಟೆಲ್ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಅವ್ರು ಯಾವ ರೀತಿ ಹೇಳ್ತಾರೆ ಅಂದ್ರೆ, ನನ್ಗೆ ಸಾಕಾಗಿ ಹೋಯ್ತು ಸರ್ ಅಂತಾರ. ನಾವು ಅವ್ರಿಗೆ ಅದೇ ಅಂದ್ವಿ, ನಿಮ್ಗೆ ಸಾಕಾಯ್ತಂದ್ರೆ ಒಂದೇ ತೊಗೊಳ್ರಿ, ಬಿಟ್ಟು ಹೋಗ್ಬಿಡ್ರಿ, ಬೇರೆಯವ್ರನ್ನ ಬಂದು ನೋಡ್ಕೊಳ್ತಾರ, ಮಕ್ಕಳನ್ನ ಇದು ಮಾಡ್ತಾರ. ಮಕ್ಕಳ ಹೆಸರಿನಲ್ಲಿ ಈ ರೀತಿ ಕೊಲ್ಬಾಡ್ರ ಅಂತ ನಾವು ಹೇಳಿದ್ವಿ. ಮಕ್ಕಳು ಹೇಳ್ತಾ ಇದ್ದಾರೆ, ಇಲ್ಲಿ ಊಟದ ವ್ಯವಸ್ಥೆ ಅಂತ ನೀವು ಯಾವುದಕ್ಕೂ ಕೇಳಬಾಡ್ರಿ. ಆ ಒಂದು ಮಟ್ಟದಲ್ಲಿ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಶಾಸಕರಾಗಲಿ ಅಥವಾ ನಮ್ಮ ಒಂದು ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲರಿಗೆ ನಾನು ಈ ಒಂದು ಮಾಧ್ಯಮದ ಮೂಲಕ ಅವರಲ್ಲಿ ಒಂದು ವಿನಂತಿ ಮಾಡಿಕೊಳ್ತೇನೆ. ಮಾನ್ಯ ಸಚಿವರೇ, ನೀವು ಕೇವಲ ರಾಯಚೂರಿಗೆ ಅಷ್ಟೇ ಸೀಮಿತ ಆಗಬಾಡ್ರಿ. ನಿಮ್ಗೆ ರಾಯಚೂರು ಜಿಲ್ಲೆ ಉಸ್ತುವಾರಿ ಕೊಟ್ಟಿದ್ದಾರೆ. ಈ ಒಂದು ಮಾನ್ವಿ ತಾಲೂಕಿಗೆ ಒಂದ್ಸಲ ಅದನ್ನು ನೀವು ಬಂದು ಭೇಟಿಯಾಗ್ರಿ. ಯಾರೋ ಒತ್ತಡಗಳು ಮಣದು ನೀವು ಅಲ್ಲೇ ಕುಂತ್ಕೊಂಡು ಮಾಡಕ್ಕೆ ಹೋಗ್ಬಾಡ್ರಿ. ಹಾಗಾಗಿ ಮತ್ತು ಅದೇ ರೀತಿ ನಾನು ಮಾನ್ಯ ಬೋಸರಾಜ್ ಸಾಹೇಬ್ರಲ್ಲಿನೂ ಕೇಳ್ತಾ ಈ ಒಂದು ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಮಾನ್ಯ ಸಚಿವರೇ, ನೀವು ಬರೀ ಅಭಿವೃದ್ಧಿ ಹೆಸರಿನಲ್ಲಿ ಬರೀ ರಸ್ತೆ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡೋದಕ್ಕಿಂತ ಈ ಹಾಸ್ಟೆಲಲ್ಲಿ ನಡೀತಕ್ಕಂಥ ಅವ್ಯವಸ್ಥೆಗಳ ಬಗ್ಗೆ, ಇಲ್ಲಿ ಮಕ್ಕಳಿಗಾಗಿರ್ತಕ್ಕಂಥ ಮೂಲ ಸೌಕರ್ಯ ಕೊರತೆಗಳ ಬಗ್ಗೆ ತಾವು ಒಂದ್ಸಲ ಭೇಟಿ ಕೊಡಬೇಕು ಅಂತ ನಾನು ಈ ಒಂದು ಮಾಧ್ಯಮದ ಮೂಲಕ ಎಲ್ಲ ಹೇಳ್ತಾ ವಿನಂತಿ ಮಾಡಿಕೊಳ್ತೇನೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.